The Federal ಕರ್ನಾಟಕಕ್ಕೆ ಸ್ವಾಗತ. ನಾನು ಸುಕೇಶ್ ಪಡಿಬಾಗಿಲು. ನೌಕರರ ಭವಿಷ್ಯ ನಿಧಿ ಸಂಘಟನೆ ಕೆಲವೊಂದು ನಿಯಮಗಳನ್ನು ಸೋಮವಾರ ಅಂದರೆ ಇಂದು ಸಡಿಲೀಕರಣ ಮಾಡಿದೆ. ಆ ಸಡಿಲೀಕರಣದಿಂದಾಗಿ ಸಾಕಷ್ಟು ಅಂದರೆ ನೌಕರರಿಗೆ ದೊಡ್ಡ ಅನುಕೂಲ ಸಿಗಲಿದೆ. ಆ ಅನುಕೂಲಗಳೇನು ಅಂತಲೇ ನಾವು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಹೊಸ ನಿಯಮದ ಪ್ರಕಾರ ಈ ಹಿಂದೆ ಒಂದು ಹದಿಮೂರು ನಿಯಮಗಳಿತ್ತು. ಅಂದರೆ ಅಲ್ಲಿದ್ದ ಅಮೌಂಟನ್ನು, ಅಲ್ಲಿ ನಿಧಿಯಲ್ಲಿದ್ದ ಮೊತ್ತವನ್ನು ನಾವು ಹಿಂಪಡೆಯಲು ಬೇರೆ ಬೇರೆ ಕಾರಣಗಳನ್ನು ನೀಡಿ ಹಿಂಪಡೆಯಲು ಒಂದು ಹದಿಮೂರು ನಿಯಮಗಳನ್ನು ಮಾಡಿದರು. ಆ ನಿಯಮವನ್ನು ಈಗ ಸಂಪೂರ್ಣವಾಗಿ ಸರಳೀಕರಣ ಮಾಡಿ ಕೇವಲ ಮೂರು ನಿಯಮಗಳಿಗೆ ಮಾತ್ರ ತಂದು ನಿಲ್ಲಿಸಿದ್ದಾರೆ. ಅಂದರೆ ತುರ್ತು ಅಗತ್ಯಗಳಿಗೆ, ಅಂದರೆ ಈ ಮದುವೆ ಮದುವೆ ಮತ್ತು ಮಕ್ಕಳ ಶಿಕ್ಷಣ ಇಂಥದ್ದಕ್ಕೆ ಒಂದು ತುರ್ತು ಅಗತ್ಯ, ಹೊಸ ಮನೆ ಕಟ್ಟೋದು ಅಥವಾ ಮನೆ ರಿಪೇರಿ ಇಂಥ ಸಂಬಂಧ ಸಂದರ್ಭಕ್ಕೆ ಬಂದಾಗ ಅದೊಂದು ಅಗತ್ಯ, ಮತ್ತು ಇತರ ಅಗತ್ಯಗಳು ಅಂದರೆ ಏನಾದರೂ ನ್ಯಾಚುರಲ್ ಕೆಲಾಮಿಟೀಸ್ ಇಂಥದ್ದೇನಾರು ಆದಾಗ ಆ ಈ ಮೂರು ರೀತಿಯ ನಿಯಮದ ಅಡಿಯಲ್ಲಿ ದುಡ್ಡನ್ನು ಪಡೀಲಿಕ್ಕೆ ಸಾಧ್ಯ ಇದೆ. ಹೊಸ ನಿಯಮದ ಪ್ರಕಾರ ಈ ಹಿಂಪಡೆಯುವ ಮಿತಿಯನ್ನು ಕೂಡ ಹೆಚ್ಚ ಮಾಡಲಾಗಿದೆ. ಹಿಂದೆ ಎಲ್ಲವೂ ಸೇರಿ ಒಂದು ಮೂರು ಬಾರಿಯಷ್ಟೇ ನಮ್ಮ ಪಿ ಎಫ್ ಅಮೌಂಟನ್ನು ನಾವು ಪಡೀಲಿಕ್ಕೆ ಸಾಧ್ಯವಾಗಿತ್ತು. ಆದರೆ ಈಗ ಒಂದು ಹತ್ತು ಬಾರಿ, ಕನಿಷ್ಠ ಮದುವೆಗೆ ಅಂತಲೂ ಒಂದು ಐದು ಬಾರಿ ತಗೋಬಹುದು, ಶಿಕ್ಷಣಕ್ಕೆ ಅಂತಲೂ ಒಂದು ಮೂರು ಬಾರಿ, ಮತ್ತು ಇತರ ಕಾರಣಗಳನ್ನು ನೀಡಿ ಎರಡು ಬಾರಿ ಸೇರಿ ಒಟ್ಟು ಹತ್ತು ಬಾರಿ ನಮ್ಮ ಪಿ ಎಫ್ ಅಮೌಂಟನ್ನು ನಾವು ತೆಗಿಲಿಕ್ಕೆ ಸಾಧ್ಯವಿದೆ. ಅಂತ ಒಂದು ಅನುಕೂಲವನ್ನು ಈ ಕೇಂದ್ರ ಸರ್ಕಾರ ಮಾಡಿಕೊಟ್ಟಿದೆ. ಈ ಭಾಗಶಃ ಅಂದರೆ ನೂರಕ್ಕೆ ನೂರರಷ್ಟು ಅಮೌಂಟ್ ತೆಗಿಲಿಕ್ಕೆ ಅವಕಾಶ ಕೊಟ್ಟಿರೋ ನಡುವೆನೂ ಅದರಲ್ಲಿ ಖಾತೆಯಲ್ಲಿ ಇಪ್ಪತ್ತೈದು ಪರ್ಸೆಂಟಷ್ಟು ಮೊತ್ತವನ್ನು ಉಳಿಸ್ಕೊಳ್ಳುವಂಥ ಒಂದು ಹೊಸ ನಿಯಮವನ್ನು ಕೂಡ ಸೇರ್ಪಡೆ ಮಾಡಲಾಗಿದೆ. ಇದರ ಅನುಕೂಲ ಏನಂದರೆ, ಸಾಮಾನ್ಯವಾಗಿ ನಮ್ಮ ಬ್ಯಾಂಕಲ್ಲೆಲ್ಲ ಬಡ್ಡಿ ಸಿಗೋದು ಆರರಿಂದ ಏಳು ಪರ್ಸೆಂಟ್ ಗರಿಷ್ಠವಾಗಿ ಸಿಗಬಹುದು. ಆದರೆ ನಮಗೆ ಪಿ ಎಫ್ಗೆ ಸಿಗುವಂಥ ಬಡ್ಡಿ ರೇಟ್ ಎಷ್ಟಿದೆ ಅಂದರೆ ಎಂಟು ಪಾಯಿಂಟ್ ಎರಡು ಐದರಷ್ಟಿದೆ. ಸೊ ಆ ಎಂಟು ಪಾಯಿಂಟ್ ಎರಡು ಐದರಷ್ಟು ಬಡ್ಡಿ ಪಡೀಲಿಕ್ಕೆ ಯಾರಿಗಾದರೂ ಆಸಕ್ತಿ ಇದ್ದರೆ ಆ ನಿಧಿಯಲ್ಲಿ ಒಂದು ಇಪ್ಪತ್ತೈದು ಪರ್ಸೆಂಟ್ ಮಿನಿಮಮ್ ಆ ಮೊತ್ತವನ್ನು ಅಲ್ಲೇ ಉಳಿಸ್ಕೊಂಡು, ಅಂದರೆ ಭವಿಷ್ಯದ ಜೀವನಕ್ಕೆ ಇನ್ನಷ್ಟು ಬಡ್ಡಿ ಪಡೀಲಿಕ್ಕೆ ಒಂದು ಅವಕಾಶ ಮಾಡಿಕೊಳ್ಳುವಂಥ ಒಂದು ನಿಯಮವನ್ನು ಕೂಡ ಸೇರಿಸಿಕೊಳ್ಳಲಾಗಿದೆ. ಹೊಸ ನಿಯಮದ ಪ್ರಕಾರ ಒಂದು ವಿಶ್ವಾಸ ಯೋಜನೆ ಅಂತಲೂ ಆರಂಭ ಮಾಡಿದ್ದಾರೆ. ಅಂದರೆ ಸಾಮಾನ್ಯವಾಗಿ ಈ ಪಿ ಎಫ್ ವಿಚಾರಕ್ಕೆ ಕೆಲವೊಂದು ವ್ಯಾಜ್ಯಗಳಿರ್ತವೆ. ಅಂದರೆ ಈ ಲೇಟಾಗಿ ಹಾಕಿರುವಂಥದ್ದಕ್ಕೆ ದಂಡ ಹಾಕುವಂಥ ಕೆಲವು ನಿಯಮಗಳಿದ್ವು. ಆ ದಂಡ ಹಾಕೋ ಸಂದರ್ಭದಲ್ಲಿ ಕೆಲವು ಸಂಸ್ಥೆಗಳು ಅಂದರೆ ಕಂಪನಿಗಳು ಅದನ್ನು ಒಪ್ತಾ ಇರಲಿಲ್ಲ. ಹಾಗಾಗಿ ಅದು ವ್ಯಾಜ್ಯದ ಮಟ್ಟಕ್ಕೆ ಹೋಗ್ತಿತ್ತು. ಆ ವ್ಯಾಜ್ಯದ ಅಂದರೆ ಈ ವ್ಯಾಜ್ಯಗಳಿಂದಾಗಿ ಸಾಕಷ್ಟು ಪ್ರಕರಣಗಳಲ್ಲಿ ನೌಕರಿಗೆ ಅಂದರೆ ಕಾರ್ಮಿಕರಿಗೆ ಸರಿಯಾದ ಸಮಯಕ್ಕೆ ಅವರ ಮೊತ್ತಗಳು ಅವರಿಗೆ ಸಿಗ್ತಾ ಇರಲಿಲ್ಲ. ಆ ಮೊತ್ತ ಸಿಗುವ ಸಿಗಬೇಕು ಅನ್ನೋ ಉದ್ದೇಶದಿಂದ ವಿಶ್ವಾಸನ್ನ ಯೋಜನೆಯನ್ನು ಮಾಡಿ ಮಾಡಿದ್ದಾರೆ. ಇದರಲ್ಲಿ ಈಗ ಅಂದರೆ ಬಡ್ಡಿ ಅಂದರೆ ಪೆನಾಲ್ಟಿ ಅಂತ ಏನು ಹೇಳ್ತೀವೋ, ನಿಗದಿತ ಟೈಮಿಗೆ ಕಟ್ಟದೆ ಹೋಗ್ ಹೋಗೋದಕ್ಕೆ ಹಾಕುವಂಥ ಏನು ಪೆನಾಲ್ಟಿಗಳಿದ್ದವು ಅದನ್ನು ಕೇವಲ ಒಂದು ಪರ್ಸೆಂಟಿಗೆ ಇಳಿಸಿದ್ದಾರೆ. ಹಾಗಾಗಿ ಆಲ್ಮೋಸ್ಟು ಒಂದು ಇಪ್ಪತ್ತಾರು ಸಾವಿರದಷ್ಟೇನೋ ಪ್ರಕರಣಗಳು ನಮ್ಮ ದೇಶದಲ್ಲಿ ಬಾಕಿ ಉಳಿದಿವೆ ಈ ಪಿ ಎಫ್ ಸಂಬಂಧಪಟ್ಟಾಗೆ. ಆ ಪ್ರಕರಣಗಳು ಬೇಗ ಇತ್ಯರ್ಥನೂ ಆಗ್ಬೋದು. ಜೊತೆಗೆ ಈ ಅರ್ಹರಿಗೆ ಯಾರು ನೌಕರರಿದ್ದಾರೋ ಅವರಿಗೆ ಆ ಮೊತ್ತವು ಕೂಡ ಆ ಕಾಲ ಕಾಲಕ್ಕೆ ಸಿಗಬಹುದು. ಇನ್ನು ಮುಂದೆ ಪಿಂಚಣಿದಾರರಿಗೆ ಅವರ ಮನೆ ಬಾಗಿಲಿಗೆ ಸೇವೆ ಕೊಡುವಂಥ ಹೊಸ ನಿಯಮ ಕೂಡ ಇಲ್ಲಿ ಆ್ಯಡ್ ಮಾಡಲಾಗಿದೆ. ಈ ಹೊಸ ನಿಯಮ ಏನಂದರೆ, ನಾವು ಜೀವಿತಾವಧಿ ಪ್ರಮಾಣ ಪತ್ರವಂತ ಏನು ಡಿಜಿಟಲ್ ತಗೊಳ್ತಿದ್ವಿ, ಮೊದಲು ಅದಕ್ಕೆ ಕಚೇರಿಗಳಿಗೆ ಅಲಿಬೇಕಾಗಿತ್ತು. ಇನ್ನು ಮುಂದೆ ಅದರ ಅಂಡಲಿಯುವ ಅಂದರೆ ಅದಕ್ಕೆ ಆ ಕಚೇರಿ ತಿರುಗಾಡುವ ಯಾವುದೇ ಅವಶ್ಯಕತೆ ಬರೋದಿಲ್ಲ. ಪೋಸ್ಟಲ್ ಡಿಪಾರ್ಟ್ಮೆಂಟ್ ಮೂಲಕ ಅದನ್ನು ಅಂದರೆ ಅವರ ಜೀವಿತಾವಧಿ ಪ್ರಮಾಣ ಪತ್ರವನ್ನು ಅವರ ಮನೆಗೆ ತಲುಪಿಸುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಹೊಸ ಪಿ ಎಫ್ ನಿಯಮದಲ್ಲಿ ಮಾಡಲಾಗಿದೆ. ಇದರ ವೆಚ್ಚ ಕೂಡ ಇ ಪಿ ಎಫ್ ಅಂದರೆ ಸಂಸ್ಥೆನೇ ಸಂಘಟನೆನೇ ಭರಿಸ್ಕೊಳ್ಳುತ್ತೆ. ಡಿಜಿಟಲ್ ಕ್ರಾಂತಿ ಅನ್ನೋ ರೀತಿಯೇ ಪಿ ಎಫ್ ಅಮೌಂಟನ್ನು ಕೂಡ ಕ್ವಿಕ್ ಆಗಿ ಅಷ್ಟು ಫಾಸ್ಟಾಗಿ ತಗೊಳ್ಳೋಕ್ಕಂಥ ಒಂದು ಅವಕಾಶ ಕೂಡ ಹೊಸ ನಿಯಮದಲ್ಲಿ ಸೇರ್ಪಡೆ ಮಾಡಲಾಗಿದೆ. ಅಂದರೆ ನಿಮಗೆ ಡಿಜಿಟಲ್ ಪೇಮೆಂಟ್ ಥರ ತಕ್ಷಣಕ್ಕೆ ನಿಮ್ಮ ಖಾತೆಗೆ ಅಥವಾ ಯು ಪಿ ಐ ಥರದ್ದು ನಿಮ್ಮ ತಕ್ಷಣ ನಿಮ್ಮ ಖಾತೆಗೆ ಬರುವಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಒಟ್ಟಿನಲ್ಲಿ ಈ ಇ ಪಿ ಎಫ್ ಸಂಘಟನೆ ಈ ಬ ನೌಕರರಿಗೆ ದೊಡ್ಡ ಅನುಕೂಲ ಮಾಡಿಕೊಡೋ ರೀತಿಯಲ್ಲಿ ನಿಯಮಗಳನ್ನು ಬದಲ ಮಾಡಲಾಗಿದೆ. ನಮಸ್ಕಾರ, ಮತ್ತೊಂದು ಇಂಥದ್ದೇ ವಿಡಿಯೋಲ್ಲಿ ಭೇಟಿಯಾಗೋಣ. Thank you.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.